ಮುಂಬೈ ತುಳು ಕನ್ನಡಿಗರ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಬಿಲ್ಲವರ ಅಸೋಸಿಯೇಷನ್ ಇದರ ಸಾಂಸ್ಕೃತಿಕ ಉಪಸಮಿತಿಯ ಆಶ್ರಯದಲ್ಲಿ 2026ರ ಜನವರಿ 24, 25 ಮತ್ತು 26ರಂದು 3 ದಿನಗಳ ಶ್ರೀ ಗುರು ನಾರಾಯಣ ತುಳು ನಾಟಕ ಸ್ಪರ್ಧೆ ಸಾಂತಾಕ್ರೂಸ್ ಪೂರ್ವ ಬಿಲ್ಲವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. 3 ದಿನಗಳಲ್ಲಿ ಸ್ಥಳೀಯ ಸಮಿತಿ ಸದಸ್ಯರು ಕಲಾಭಿಮಾನಿಗಳ ಮನ ಮುಟ್ಟಿದ 15 ನಾಟಕ ಪ್ರದರ್ಶಿಸಿದ ಬಳಿಕ ಜನವರಿ 26ರ ಸಂಜೆ ಅಸೋಸಿಯೇಷನ್ನ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಅವರ ಅಧ್ಯಕ್ಷತೆಯಲ್ಲಿ ಸಮಾರೋಪ ಕಾರ್ಯಕ್ರಮ ಜರುಗಿತು.
ಶಿವಗಿರಿ ಶಿಖರಾಗ್ರೆ ದಿವ್ಯ ಪದ್ಮಾಸನಸ್ಥಂ ವರದಮಭಯಹಸ್ತಂ ವರದಮಭಯಹಸ್ತಂ ಪಾಪ ವಿಧ್ವಂಸಪಾದಂ ಸುಜನನಿಕರ ಸೇವ್ಯಂ ಚಾರುಕಾ.
ಸಾಂಸ್ಕೃತಿಕ ಉಪಸಮಿತಿಯ ಕಾರ್ಯಾಧ್ಯಕ್ಷ ನವೀನ್ ಪಡು ಇನ್ನ ಎಲ್ಲರನ್ನೂ ಸ್ವಾಗತಿಸಿದರು.
ಮಸ್ತ್ ಖುಷಿ ಆವೊಂದುಂಡು. ದಯಪಂಡ ಹರಿ ಜೇಮೇಂದ್ರನ ನೇತೃತ್ವಡು ಎಂಕಲ ಯುವಕರಿಗೆ ಒಂಜಿ ಸ್ಥಾನಮಾನ ಕೊರ್ದು ಒಂದೊಂಜಿ ಜವಾಬ್ದಾರಿ ಎಂಕಲೆ ಕೊಡ್ತೀರಿ. ಒಂದು ಜವಾಬ್ದಾರಿ ನಾನು ಕೊಡ್ತು ಎಂಕಲೆಗ್ ಮಸ್ತ್ ಪ್ರೋತ್ಸಾಹ ಮಲ್ತೊಂದು ಅರ್ನ ಪ್ರೋತ್ಸಾಹ ಹತ್ರನೇ ಎಂಕುಲು ಇನಿ ಗುರುನಾಥ ಯಕ್ಷಗಾನ ಮಂಡಲ ಬಾರಿ ಪೊರ್ಲುಡು ನಡೆದೊಂದುಂಡು. ಅಲ್ಪಲಂಚನೆ ಮಾತ ಗುರುನಾಥ ಯಕ್ಷಗಾನ ಮಂಡಲಿಗೆ ಹೊಸತು ಕುಂಟಂಗಿ ಡ್ರೆಸ್, ಹೊಸ ಹೊಸ ಕಲಾವಿದರು, ಅವತ್ತಂಡ ಅಷ್ಟಕ, ನವಮಿ, ದಶಮಿ, ಎನ್ಪನೆ ಯಶೋ ಸಂಭ್ರಮ, ಇತ್ತ ನಮ್ಮ ನಾಟಕೋತ್ಸವ ಎಂಬ ಪ್ರಸ್ತಾವನೆ ಅಧ್ಯಕ್ಷರ ದಿಯ ಅಧ್ಯಕ್ಷರ ಒಂಜಿ ನಾಟಕೋತ್ಸವ ಮಲ್ಪಡೊಂದು ಐಕ್ ಮಲ್ಪುಲೆ ಮಲ್ಪಿನ ಒಂಜಿ ಮಲ್ಲ ಧೈರ್ಯ ಕೊರಿ. ದಯಪಡ ಧೈರ್ಯ ಕೊರ್ಜೇರ ಮಲ್ಪ ಸಾಧ್ಯ ಇಜ್ಜಿ. ಅಂಚಾದ್ ಜೋರಾದ ಬಿಲ್ಲವರಶಿನ ಅಧ್ಯಕ್ಷರಿಗೆ ಹರಿಜನ ಸಾಂಸ್ಕೃತಿಕ ಉಪಸಮಿತಿದ ಲೆಕ್ಕಡೆ ಧನ್ಯವಾದ ಬರೋದಿಲ್ಲ.
ಅಸೋಸಿಯೇಷನ್ನ ಜೊತೆ ಕಾರ್ಯದರ್ಶಿ ಕೇಶವ್ ಕೋಟ್ಯಾನ್ ಪ್ರಾಸ್ತಾವನೆಗೈದರು.
24 ಜನವರಿ 1932ಕ್ಕೆ ಕುಳಾಯಿ ಅಪ್ಪಣ್ಣೇರು ಒಂಜಿ ಕನ ಕಟ್ಟದು ಬಿಲ್ಲೆವರೆಗೆ ಒಂಜಿ ಸಂಸ್ಥೆ ಅಪ್ಪುಡು ಆವಡು ಪನ್ಪಿನ ಒಂಜಿ ಉದ್ದೇಶಡು. ಆ ಟೈಮುಡು ನಾಲ್ ಸಂಸ್ಥೆಗಳನ್ನು ಒಟ್ಟು ಪಾಡೊಂದು ಐಟ್ ಶ್ರೀ ಗೋಕರ್ಣನಾಥ ಕ್ಷೇತ್ರ ಕಮಿಟಿ, ಬಿಲ್ಲವ ಹಿತವರ್ಧಕ ಸಂಘ, ಬಿಲ್ಲವ ಯೂತ್ ಲೀಗ್ ಬೊಕ್ಕ ಬಾರ್ಕೂರು ಬಿಲ್ಲವ ಇನ್ಸ್ಟಿಟ್ಯೂಷನ್ ಇಂಚಿನ ಮೂಜಿ ನಾಲ್ಕು ಸಂಸ್ಥೆಯನ್ನು ಒಟ್ಟು ಪಾಡೊಂದು 24 ಜನವರಿ 1932ಕ್ಕೆ ಬಿಲ್ಲವರ ಅಸೋಸಿಯೇಷನ್ ಪನ್ಪಿನ ಒಂಜಿ ಸಂಸ್ಥೆಯನ್ನು ಪುಟ್ಟು ಪಾಡುವೆರ್. 94 ವರ್ಷದ ಈ ಪ್ರಯಾಣೋಡು 26 ಅಧ್ಯಕ್ಷರನಕುಲು, ಆರ್ನ ಒಟ್ಟುಗು ಸಾವಿರಾರು ಕಾರ್ಯಕಾರಿ ಸಮಿತಿಯ ಸದಸ್ಯರು, ಸೆಕ್ರೆಟರಿ ನಕುಲು ಪಲ್ಲೆ, ಟ್ರೆಜರರ್ ನಕುಲು, ಅಂಚನೆ ಲೋಕಲ್ ಆಫೀಸ್ದ ಪೂರ ಕಾರ್ಯಾಧ್ಯಕ್ಷರು, ಕಾರ್ಯದರ್ಶಿ ನಕುಲು, ಮ್ಯಾನೇಜಿಂಗ್ ಕಮಿಟಿ ಸದಸ್ಯರು ಪೂರ ಒಟ್ಟು ಕೊಡ್ದು ಈ ಸಂಸ್ಥೆಗೆ ಈತ ಬಲ ಕೊರಿಯರ್ ಪಂಡ ಎಲ್ಲಿಯ ರೂಪೋಡು ಪ್ರಾರಂಭವಾದಿನ ಬಿಲ್ಲವರ ಅಸೋಸಿಯೇಷನ್ ಇನಿ ಸಾಧಾರಣ 37,000 ಹೆಚ್ಚ ಸದಸ್ಯರು ಉಳ್ಳೇರು ಪಂಡ್ರೆ ನಿಮಗೆ ಭಾರಿ ಸಂತೋಷ. ಒಂಜಿ ಲೆಕ್ಕೊಡು ಚಾರಿಟಿ ಕಮಿಷನರ್ನ ರೆಕಾರ್ಡ್ದ ಪ್ರಕಾರ ಬಿಲ್ಲವರ ಅಸೋಸಿಯೇಷನ್ ಆತ್ ಇತ್ತಿನ ಸದಸ್ಯತನ ಬೇತ ವಾ ಸಂಸ್ಥೆಗಳ ಇಜ್ಜಿ ಪನ್ಪಿನ ಪೆರ್ಮೆ ಬೊಕ್ಕ ಹೆಗ್ಗಳಿಕೆ ನಂಗೆ ಬಿಲ್ಲವರ ಅಸೋಸಿಯೇಷನ್. ಈ ಸಂಸ್ಥೆನು ಆಮೆಗತಿಟ್ಟು ದುಮ್ಮುಕೊಂಡಲ್ಲ ಮುಂದಕ್ಕೆ ಆನೆ ಬಲ ಕೊಡ್ತಿನಾರು ಸನ್ಮಾನ್ಯ ಸ್ವರ್ಗೀಯ ಶ್ರೀ ಜಯಸಿ ಸುವರ್ಣರು. ಅರ್ನ ಮುಂದಾಳತ್ತೋಡು ಈ ಬಿಲ್ಲವ ಭವನ ಆತನು. ಅರ್ನ ಮುಂದಾಳತ್ತೋಡು 4 ಲೋಕಲ್ ಆಫೀಸ್ ಇತ್ತಿನೇನ ಇನಿ 22 ಲೋಕಲ್ ಆಫೀಸ್ ಇತ್ತನ. ಅರ್ನ ಪುಗ್ಗೆಳ್ಳು ಭಾರತ್ ಬ್ಯಾಂಕ್ ದುಂಬೆ ಪ್ರಾರಂಭ ಆತಂಡಲ್ಲ, 1972 ಪ್ರಾರಂಭ ಆತಂಡಲ್ಲ. ಜಯಸುವರ್ಣನ ಒಂಜಿ ಮುಂದಾಳತ್ತೋಡು ಅವು 103 ಶಾಖೆ ಆಪಿಲೆಕ್ಕ ಐಕ್ ಬಲ ಕೊಡ್ತಿನಾರು ಪಂಡ ಅವು ಜಯಸುವರ್ಣ. ಇನಿ ಬ್ಯಾಂಕ್ ಸರ್ವತೋಮುಖ ಅಭಿವೃದ್ಧಿ ಅವಂದು ಪಂಡ್ರೆಲ್ಲ ಎಂಕ್ ಬಾರಿ ಖುಷಿ ಆಪುಂಡು. ಇತ್ತದ ನಮ್ಮ ಅಧ್ಯಕ್ಷರು ಹರೀಶ್ ಅಮೀನ್ ಕೋಡ್ಯಾರು ಮರಣಿಯಾರು 5 ವರ್ಷ ಪೂರ್ಣ ಮಲ್ತೇರು, 6ನೇ ವರ್ಷಕ್ಕೂ ಕಾರ್ಯದೀತೇರು ಅಧ್ಯಕ್ಷರಾಗಿ. ಸಂಸ್ಥೆಗೆ ಸ್ವಲ್ಪ 4 ವರ್ಷ ಆನಾಗ ಅಧ್ಯಕ್ಷರಿಗೆಲ್ಲ 5 ವರ್ಷ ಮುಗಿನು ಒಂದೇ ದಿನ ಎಂಕುಲು ಬಡ್ಡೆ ಮರಣಿ ಮೂಲು ಆಚರಣೆ ಮಲ್ತಿತ್ತ. ಅರ್ನ ಸಮಯಡು ಸಮುದಾಯ ಭವನ ಒಂತೆ ಕಷ್ಟೋಡ ಹತ್ರ ಕೊರೋನಾ ಬತ್ತಿನ ಹಿಡ್ದ ಹತ್ರ ಕೆಲಸ ಅವೇನು ಅಂತ ಮಂದಗತಿ ಇತ್ತಿನೇನು ಅವೇನು ಅಧ್ಯಕ್ಷರು ಹರೀಶ್ ಅಮೀನ್ ಆಯ್ತ ಜವಾಬ್ದಾರಿಗೆ ತೊಲಿಬಕ್ಕ ಆಯ್ತ ಸಂಪೂರ್ಣ ಕೆಲಸವನ್ನು ಬೇಗ ಬೇಗ ಮಲ್ತದ 2023ಕ್ಕೆ ಲೋಕಾರ್ಪಣೆ ಮಲ್ತದ. ಇನಿ ಸಮುದಾಯ ಭವನ ಮಲ್ಲ ಒಂಜಿ ಸಾಂಸ್ಕೃತಿಕ ಕೇಂದ್ರ ಒಂದು ಪಣರೆ ಎಂಕ್ ಬಾರಿ ಸಂತೋಷ ಆಪುಂಡು. ಹರೀಶಮ್ಮನ ಮುಂದಾಳತ್ತೋಡು ಜೋಗೇಶ್ವರಿ ಬೊಕ್ಕ ಕಲ್ಯಾಣ ರಡ್ಡ್ ಹೊಸತ್ತು ಆಫೀಸ್ ಲೋಕಲ್ ಆಫೀಸ್ ಎಂಕುಲು ಓಪನ್ ಮಲ್ಪಾದಿತ್ತ ಮಲ್ಪಾಯ. ಅಂಚೆನೆ ಪಡುಬೆಳ್ಳೆ ಶಾಲೆಗೆ ಇತ್ತ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ರಡ್ಡ್ ಕರಿನ 3 ವರ್ಷ ಬಹುಮಾನ ತಿಕ್ಕೊಂದುಂಡು ಪಂಡ್ರೆ ಎಂಕ್ ಬಾರಿ ಸಂತೋಷ ಲಾಪುಂಡು. ಆಯ್ತು ಒಟ್ಟೊಟ್ಟು ಅಲ್ತ ಶಾಲೆ ಉಪ್ಪುನ ಸಾಧಾರಣ ಆಜಿನೋದು ಜೋಕುಲೆಗ್ ಪ್ರತಿದಿನ ಮಧ್ಯಾಹ್ನದ ಒಣಸುಗದಾಲ ತತ್ತಾರ ಬರ್ರ ಬಲ್ಲಿ ತೊಂದರೆ ಅವರ ಬಲ್ಲಿ ಪನ್ಪಿನ ಉದ್ದೇಶಡು ನಿಕಲ್ನ ಮಾತ ಸಹಕಾರಡು ಮಾತೆನ ಸಹಕಾರಡು ಸಾಧಾರಣ ಒಂಜಿ 55 ಲಕ್ಷ ಶಾಶ್ವತ ಫಂಡ್ ಮಲ್ತದ. ಐಟ್ ಬತ್ತಿನ ಇಂಟ್ರೆಸ್ಟ್ ಆ ಜೋಕುಲಗಿನಿ ಅಂಕುಲು ಪ್ರತಿದಿನ ಮಧ್ಯಾಹ್ನದಲ್ಲಿ ಒಣಸ್ಕೊರ್ಪ ಬಂದ್ರೆ ಭಾರಿ ಖುಷಿ ಆಪುಂಡು.
ಇದೇ ವೇದಿಕೆಯಲ್ಲಿ ಸಮಾಜದ ಯುವ ಕ್ರೀಡಾಳು, ರಾಜ್ಯ ರಾಷ್ಟ್ರ ಮಟ್ಟದ ಕ್ರೀಡೆಯಲ್ಲಿ ಚಿನ್ನದ ಪದಕ ಪಡೆದ ಗಗನ್ ಕುಶ್ ಅಮೀನ್ ಹಾಗೂ ಯುವ ಸಂಗೀತಗಾರ ಅನೀಶ್ ಪ್ರಕಾಶ್ ಪೂಜಾರಿ ಅವರನ್ನು ಸನ್ಮಾನಿಸಲಾಯಿತು. ಗೌರವ ಅತಿಥಿಯಾಗಿ ಅಂತಾರಾಷ್ಟ್ರೀಯ ಖ್ಯಾತಿಯ ವಾಸ್ತುತಜ್ಞ ಜ್ಯೋತಿಷಿ ಅಶೋಕ್ ಪುರೋಹಿತ್, ಖ್ಯಾತ ಕಂಠಗಾನ ಕಲಾವಿದ ಜಯಶೀಲ್ ಸುವರ್ಣ, ಉದ್ಯಮಿ ಸಮಾಜ ಸೇವಕ ಗಣೇಶ್ ಪೂಜಾರಿ, ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ ಶ್ಯಾಮ್ ಎನ್ ಶೆಟ್ಟಿ, ಕನ್ನಡ ಕಲಾಕೇಂದ್ರ ಮುಂಬಯಿಯ ಅಧ್ಯಕ್ಷರಾದ ಮಧುಸೂದನ್ ಟಿಆರ್, ಸೆನ್ಸರ್ ಬೋರ್ಡ್ನ ರಂಗಾ ಪೂಜಾರಿ, ಉದ್ಯಮಿ ಪ್ರಭಾಕರ್ ಶೆಟ್ಟಿ, ಶ್ರೀ ಸದ್ಗುರು ನಿತ್ಯಾನಂದ ಸೇವಾ ಸಂಘ ಸಿಬಿಡಿ ಬೇಲಾಪುರದ ಅಧ್ಯಕ್ಷ ಸಿಬಿಡಿ ಭಾಸ್ಕರ್ ಶೆಟ್ಟಿ ಉಪಸ್ಥಿತರಿದ್ದು ನಾಟಕೋತ್ಸವದ ಬಗ್ಗೆ ತಮ್ಮ ಅನಿಸಿಕೆ ತಿಳಿಸಿದರು.
319 ಕಲಾವಿದರನ್ನು ಮತ್ತಿನ ಇಡೀ ನಮ್ಮ ಮುಂಬೈ ಮಹಾನಗರಡು ಒಂದು ಮಲ್ಲ ಇತಿಹಾಸ ರಚನೆ ಮಾಡ್ತಿದ್ದ ಕಾರ್ಯ ಬಿಲ್ಲವೆರ್ನ ಸಮಾಜಕ್ಕೂ ಸಂದಯಾಪನ ಪಂಡಿ ಅದು ಮಸ್ತ್ ಹೆಮ್ಮೆಡು ಪಂಡ್ರೆಗೆ ಬಯಸುವೆ. ಬಂಧುಲೆ, ಸಂಘ ಸಂಘಟನೆ ದಾಯಿ ಬೋರ್ಡ್ ಪನ್ನಂಡ ಸಂಘೊಡ್ದು ದಾದ ತಿಕ್ಕೊಂಡು ಪನ್ನಂಡ ಸಂಘೊಡ್ದು ಸಂಪ್ರದಾಯ ತಿಕ್ಕೊಂಡು, ಸಂಘೊಡ್ದು ಸಂಸ್ಕಾರ ತಿಕ್ಕೊಂಡು, ಸಂಘಡ್ದು ಒಂದು ವಿಶೇಷವಾದ ಚಿತ್ರನ ಸಮಾಜಕ್ಕೂ ಸಂದೇಶ ತಿಕ್ಕೊಂಡು ಸಂಘಟನೆ ಅವಳು ಒಂದು ಪೂರ ಸಂಘೊಡ್ದು ಇಂಚಿತ್ತಿನ ನಾಟಕದ ಮುಖಾಂತರವಾದ ಸಮಾಜಕ್ಕೂ ಮುಟ್ಟವನಂಚಿತ್ತಿನ ಕಾರ್ಯನು ನಿಗ್ಲು ಈ ಬಿಲ್ಲವ ಭವನದ ಎಡ್ಡೆ ಪ್ರೀತಿದ ಅಧ್ಯಕ್ಷರನ್ನ ಮಾರ್ಗದರ್ಶನನು ನಮ್ಮ ನವೀನ್ ಪಡು ಇನ್ನರ್ನ ಇದ ಮುಟ್ಟಾರಿ ಹಿಡಿದಿತ್ತೆ ಆರೋಗ್ಯ ಸಂಘಟಕ್ಕೆ ಎಂದು ದಾರಿತ್ತು ತೂರಪ್ಪನ ಬಾರಿಂಡೆ ಬರಹಗಾರೆಲ್ಲ ಈ ರೀತಿ ಆತಾರೆ ಬಾರಿ ಸೊಗ್ದ ಗಾನ ಬರುತ್ತೆ. ಯಾರಿಗೆ ಯಾಪಲ ಯಾನ್ ಪಂಪೆ ಒಂದು ಸಂಘಟನೆ ಮಲ್ಪನ ಕೆಲಸ ಬಾರಿ ಕಷ್ಟದ ಕೆಲಸ. ಮಾತೆರಡ ಪೋದು ಪಾತೆರನ್ನು ಒಟ್ಟು ಮಲ್ಪನ ಮಕ್ಕಳನ್ನ ಮನಸ್ಸು ಅವು ಪೂರ ಒಂಜಿ ಧಾನ್ಯ ಒಂಜಿ ಅರಡ ಅರ್ನ ಚತುರತೆ ಅರ್ನ ಒಂಜಿ ಅರಡ ಮಿತ್ತಿಪ್ಪನ ಪ್ರೀತಿ ಜನಕ್ಕಲ ಆರ್ಪಣ್ಯ ಕಾರ್ಯಗೂ ಪ್ರತಿಯೊಂಜಿಗ್ಲ ಆವು ಪಂಡ ಅರ್ನ ಪಾತೆರಿಗೂ ಅಫಾನಗೂ ಜನಕ್ಕೆ ಬರ್ತಾರೆ. ಅವು ಎರಡು ಇಪ್ಪನ ಚಿತ್ತನ ಅರ್ನ ವಾಸ್ತು ಬಾರಿ ಎಂಟೆಂಟು ಒಂದು ಯಾಪಲ ಪಂಪಾರೆ.
ಪೂರ ಆತ್ಮೀಯರೇ ಮಾತೆಲ್ಲ ನಮ್ಮನ್ನ ಆತ್ಮೀಯರುಗಳು ನೆಟ್ ವಾ ಜಾತಿ ಭೇದ ಅವು ಒಂದೊಂದು ಎನ್ನನ್ನ ನಮ್ಮ ಮೂಲೊಂಜಿ ಕೊಂಡು ಸೇರ್ದನ ನಮಕ್ ಅವು ಪೊಡ್ಚಿ ಸಂಘ ಕಟ್ನ ಸಂಘಗೂ ನಮ್ಮ ಏತು ಸಾಧ್ಯ ಉಂಡು ಸಹಾಯಕ ಮಾಡ್ತದೆ. ಇನಿ ನಮ್ಮ ಪಡು ಇನ್ನ ನವೀನನ್ನೇ ಎತ್ತೋ ಕಲಾವಿದರನ್ನೇ ಇತ್ತ ತಯಾರು ಮಾಡ್ತಾರೆ ಬಂದಾಗ ಅವು ಕೇನ್ನಗನ್ನೇ ನಮಗೆ ಬಾರಿ ಒಂದು ಖುಷಿ ಒಂದುಂಡು.
ದೇಗ ಬಂದಾಗ ಆ ಪಲ್ಲಕನೆ ಒಂಜಿ ಟೈಮಡು ಈ ಮೊಗುಲು ಮಾತ್ರ ಐಕ್ ನಮ್ಮ ಕಲಾವಿದರನ್ನು ನಾಡೊಂದಿತ್ತೇವೆ. ಪಾಪ ಕೆಲವು ಜನಕ್ಕೂ ಕೆಲಸ ಮಾಡ್ತದ ಆಗಲಿ ಆ ಟೈಮ್ ಕೊರಂದ ಈ ಪುಸ್ತಕ ಬಂದ ನಾಟಕ ಮಸ್ತ್ ಪಿರ ಪಿರ ಪೋಂದಿತ್ತು. ಅಂಚನೆ ಯಕ್ಷಗಾನ ಅವಡು, ತಾಳಮದ್ದಲೆ ಅವಡು, ಈ ಈ ನಾಟಕಗಳು ಇತ್ತೆ ಒರಿಯರ್ದು ಒರಿ ಕಾಂಪಿಟಿಷನ್ ಬರ್ತದೆ. ಎಡ್ಡೆಡ್ಡ ನಾಟಕಗಳನ್ನು ಎಡ್ಡೆಡ್ಡ ಕಲಾವಿದರು ಈ ಇಂಚಿತ್ನ ಸ್ಟೇಜ್ ಆಗ್ಲಿಕ್ಕೆ ಒಂಜಿ ಅಗಲ ಟ್ಯಾಲೆಂಟ್ ತೊಜಪೋನ ಒಂಜಿ ಈ ಸಂಸ್ಥೆ ತೊಜಪ ಕೊರ್ಪನಿಕ್ ನಮ್ಮ ನವೀನನ್ನೇ ಆಯ್ತ ಕಾರಣ. ಆಗಲೇ ಎತ್ತಲ ಆಗಲ್ಲ ಟ್ಯಾಲೆಂಟನ್ನು ತೊಜಪೋನ ಒಂಜಿ ಪ್ರೋತ್ಸಾಹ ತೂಪನಂಜಿ ಆಗಲೇ ಖಂಡಿತ ಹತ್ಕೊಂಡು ಒಂದು
ಮೂಜಿ ದಿನತ್ತ ಒಂಜಿ ಡ್ರಾಮಾ ಕಾಂಪಿಟಿಷನ್ ತುನಗ ಬಾರಿ ಖುಷಿ ಆವೊಂದು. ಅವು ಈತು ಶೋಕದ ಒಂಜಿ ಡ್ರಾಮಾ ಕಾಂಪಿಟಿಷನ್ ಮಲ್ಪುಂಡ ಅವು ಅದು ಸೊಲಭ ಅಜ್ಜಿ. ಅವು ಇತ್ತೆ ಮೊಗಲು ನಮ್ಮ ನವೀನ್ ಪಳವಿನ ಬೊಕ್ಕ ಚಿನ್ಮಯ ಬೊಕ್ಕ ಇಂಚಿನ ಮೊಗ್ಲು ಹೆಂಗ್ ಜೋಕುಲು ಮಾತ ತುಂಬ ತಿನೆಟ್ಟು ಹರೀಶಣ್ಣ ಸಪೋರ್ಟ್ ಅಗಲೆ ಜೋಕ್ಲೆ ಪೂರ ಹೆಂಗ್ ಜವನೇ ಅಂಚ ಅಗಲ್ನ ಪೂರ ಈತ ಉಂದೆಟ್ಟು ಬೇರ್ನ ಆಶೀರ್ವಾದಡು ಪೂರ ಬಾರಿ ಶೋಕದ ಮುದ್ದಿಂತ ಡ್ರಾಮಾ ಕಾಂಪಿಟೇಷನ್ ಆಂಡ್ ಅಂಡ ಐಟು ಈ ವೇದಿಕೆ ಮೂಜಿ ದಿನೊಟ್ಟು 314 ಜನ ಕಾಂಪಿಟೇಷನ್ ಮಲ್ಜರ್ ಬಂಡ ಮುಲ್ಪ ಭಾಗವಹಿಸ್ತಾರ ಬಂಡ ಬಾರಿ ಖುಷಿ ಆವೊಂದು. ಮಲ್ಲ ಒಂಜಿ ಕಾಂಪಿಟೇಷನ್ ಒಂದು ಯಾನ್ ಐದ ಉಂಟ ತೂತು ಜಾಲಡ ಇನ್ನಿಗೋಡು ಕಲಾವಿದರೇ ತಿಕ್ಕುಜೆ ಅಂಡ ಈತು ಜನ ಪೂರ ಒಟ್ಟು ಮಲ್ತದು ಬೊಕ್ಕ ಅಗಲೇ ಕೊಂಜಿ ನಮ್ಮ ಒಂಜಿ ವೇದಿಕೆ ಕೊರ್ಪಿನ ಅವಳು ಒಂಜಿ ಬಾರಿ ಮಲ್ಲ ಒಂಜಿ ವಿಷಯ ಒಂಜಿ.
ಕ್ಷೇತ್ರ ಅಥವಾ ಕಲಾಗ್ರಾಮ ಅಲ್ಲಿ ಒಂದು ನಾಟಕ ಅಥವಾ ನಾಟಕ ಉತ್ಸವ ಮಾಡುವಾಗ 50ರಿಂದ 100 ಜನನ ಒಟ್ಟು ಮಾಡೋದು ತುಂಬ ಕಷ್ಟವಾಗಿರುವ ಈ ಸಂದರ್ಭದಲ್ಲಿ ಮರಾಠಿನ ಮಣ್ಣಿನಲ್ಲಿ, ಮಹಾರಾಷ್ಟ್ರದ ರಾಜಧಾನಿ ಮುಂಬೈಯಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ 3 ದಿನದ ನಾಟಕಗಳು, ಅದರಲ್ಲಿಯೂ ಕೂಡ 15 ನಾಟಕ. ಎಷ್ಟೋ ಜನ ಹೇಳ್ತಾ ಇದ್ರು ಇಲ್ಲಿ ನಾಟಕ ಮಾಡಲಿಕ್ಕೆ ಕಲಾವಿದರು ಸಿಗೋದಿಲ್ಲ, ಕಲೆಯನ್ನು ನೋಡಲಿಕ್ಕೆ ಜನ ಸಿಗೋದಿಲ್ಲ ಅಂತೇಳಿ ಎಲ್ಲವನ್ನು ಸುಳ್ಳು ಮಾಡಿದಂಥ ಇದೊಂದು ಈ ಸಂದರ್ಭ. ಮುಂಬೈಯಲ್ಲಿ ಕಳೆದ 70 ವರ್ಷದಿಂದ ನಾಟಕ, ನೃತ್ಯ, ಸಂಗೀತ, ಯಕ್ಷಗಾನ ಈ ಕಲೆಗಾಗಿಯೇ ಬದುಕಿ ಬಂದು ಉಳಿದಿರಂತಹ ಸಂಸ್ಥೆ ಕನ್ನಡ ಕಲಾ ಕೇಂದ್ರ, ಹಿರಿಯ ಸಂಸ್ಥೆ. ಈಗಾಗಲೇ 65 ನಾಟಕ ಉತ್ಸವವನ್ನು ಮಾಡಿದೆ ಅದು. ಅದರ ಅಧ್ಯಕ್ಷನಾಗಿ ನಾನು ಬಿಲ್ಲವರ ಅಸೋಸಿಯೇಷನ್ ಒಂದು ಹಿರಿಯ ಸಂಸ್ಥೆಗೆ ವಿಶೇಷವಾದಂಥ ಗೌರವಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ ಸರ್. ನಮಗೆ ಬೇಕಾಗಿದ್ದು ಇದೆಯಾ?
ಮೂದೇರ್ದು ಹೆಚ್ಚು ಆರ್ಟಿಸ್ಟ್ ನಕ್ಲೇನು ಒಟ್ಟು ಪಾಡ್ನು ಪನ್ನಗ ಭಾರಿ ಒಂಜಿ ಕಷ್ಟದ ಕೆಲಸ. Billawara Association ಈತ್ ವರ್ಷೋಡು ಒಂಜಿ ಸಂಘಟನೆ ಕಟ್ಟುನು ಪನ್ನಗ ಭಾರಿ ಬಂಗ. ಅವಿನ ಈತ್ ವರ್ಷ ನಡಪ ಒಂದು ಕನ್ಸಿಸ್ಟೆಂಟ್ಲಿ ಈತ್ ಆಕ್ಟಿವಿಟೀಸ್ ಕೊರ್ಪಿನ ಅವು ಬೊಕ್ಕಲ ಬಂಗದ ಕೆಲಸ. ಅವೇನು ಬಿಲ್ಲವರ ಅಸೋಸಿಯೇಷನ್ ಮತ್ತೊಂದು ಬರೊಂದುಂಡು. I wish them all the success. And ಒಂಜಿ ವಿಷಯ ಬಿಲ್ಲವೇರು ತುಳುತಕುಲುಪ್ಪುನ ಆತ್ರ ಎಂಕುಲಿತ್ತ ಡಬ್ಬಿಂಗ್ ಕ್ಷೇತ್ರಡುಲ್ಲ. ಬಾಂಬೆ ರಡ್ಡು ಸ್ಟುಡಿಯೋ ಇತ್ತುಂಡು. 4 ವರ್ಷದ ಎಂಕುಲು ಬ್ಯಾಂಗ್ಳೂರಿಗೆ ಪೋತ. ಬ್ಯಾಂಗ್ಳೂರು ಪೋದು ನೆಟ್ಫ್ಲಿಕ್ಸ್ಗೆ, ಅಮೆಝಾನ್ಗೆ, ಝೀ ಅಂಚನೆ ಮಾತೆಕ್ಲ ಎಂಕುಲು ಇಂಗ್ಲೀಷ್, ಹಿಂದಿ, ಬೇತೆ ಲ್ಯಾಂಗ್ವೇಜ್, ಫಾರಿನ್ ಲ್ಯಾಂಗ್ವೇಜ್ ಕನ್ನಡಕ್ಕೆ ಮಲ್ತೊಂದು ಉಲ್ಲ. ಸಾಧಾರಣ 200-300 ಪ್ರಾಜೆಕ್ಟ್ಸ್ ಮಲ್ದ. ಬಟ್ ಎಂಕಲ್ನ ಮನಸ್ಸುಡು ಒಂಜಿ ಉಂಡು, ತುಳುಟು ಡಬ್ಬಿಂಗ್ ಸ್ಟಾರ್ಟ್ ಮಲ್ಪೊಡು ಬಂದು. 2 ವರ್ಷದ ಎಂಕುಲು ಟ್ರೈ ಮಲ್ತೊಂದುಲ್ಲ. ತುಳುಕು ಬೇತೆ OTT platform ನಮ್ಮ ತುಳುಕು ತರ್ಪವಡು. And most of the people, you know that ಎನ್ನ ಪಾರ್ಟ್ನರ್ ಅರುಷ ಎಂಕಲು ಪಾತೆರೊಂದುಲ್ಲ. ಒಂಜಿ ವೇಳೆ ಅವು ಬತ್ತಂಡ ಬೊಂಬೈದ ಆರ್ಟಿಸ್ಟ್ ನಕ್ಲೇನ ಎಂಕಲು ಬ್ಯಾಂಗ್ಳೂರಿಗೂ ತರ್ಪಾದ ಅಲ್ಪ ಡಬ್ಬಿಂಗ್ ಮಲ್ಪಾವ. ಒಂದು ಎಂಕಲ್ನ ಪ್ರಾಮಿಸ್.
ಧರ್ಮಚಾವಡಿ 312 ಜನ ನಟ ನಾಟಕೋತ್ಸವ ಮಲ್ತೇರು ಕಲಾವಿದರು ನನ್ನ ಕಲ ನಂಗೆ ತೋಜ ಕೊರಿಯರು. ಅಪಂಡ ಪ್ರತಿ ಒಂಜಿ ಕಲೆನ ಪ್ರತಿ ಒಂಜಿ ನಾಟಕ ತುಂಡಲ ಐಟ್ ಧಾರ್ಮಿಕತೆ ಪನ್ಪಿನ ಕೂಡ್ಕೆ ಬರವ್ವ. ಯಾನ್ ಮಸ್ತ್ ಹೆಮ್ಮೆ ಪಡ್ತ. ನಂಕು ಮಾತೆಲ್ಲ ಹಿರಿಯರ ಚಿಂತನೆ ಉಂಟು. ಎಲ್ಲರ ಜೀವನ ಎಂಚ ಪನ್ಪಿ ವಿಷಯ ಅದೇ ಪಂಡಗ ನಮ್ಮ ಹೆಚ್ಚಿನ ತರಿಗೆ ನಮ್ಮ ಒಂಜಿ ಬೇಟ ನಮ್ಮ ಮೊಬೈಲ್ ಆಡು ಅನ್ಯತ ಬೇರೆ ನಮ್ಮ ಅಶೋಕ್ ವ್ರತ ಬಣ್ಲಿಕ್ಕನೆ ನಮ್ಮ ಹೆಚ್ಚಾದ ವೆಸ್ಟರ್ನ್ಗೆ ಹೆಚ್ಚಾದ ಬಂದಿಲ್ಲ. ಅಂಡ ಮೂಲು 90% ನಮ್ಮ ತೂನಲ ನಮ್ಮ ಹೊಸ ಜೋಕುಲು ಹೊಸ ಎತ್ತಿ ನಮ್ಮ ಧಾರ್ಮಿಕ ನಾಟಕ ಧಾರ್ಮಿಕತೆ ಪಂಡೇರು. ಆ ಧಾರ್ಮಿಕ ದ್ವಾರ ನಮ್ಮ ಉಡಲ್ಗೆ ನಮ್ಮ ಇಂಚಿನ ದೇವರೇ ನಮ್ಮ ಏನ ಕರ್ತವ್ಯ ನಮ್ಮ ಏನ ಮಲ್ಪೋಡು ಬಂದ ವಿಷಯನು ನಂಗೆ ಮಾತ ತೋಜಕರ್ನ ಬಂಡ ಒಂದು ನಮ್ಮ ಧರ್ಮ ಚಾವಡಿ ಬಂದುಲ ಪತ್ತಪ್ಪೆ ಜೋಕುಲಮ್ಮ ಈ ಬಿಲ್ಲವ ಸಮಾಜ ಈ ಬಿಲ್ಲವ ಭವನ ಒಂಜಿ ಮಾಡ್ದವಳ ಉಂತಾದ ನಮ್ಮ ಏನು ನಮ್ಮ ಕರ್ತವ್ಯ ನಮ್ಮ ಏನು ಮಲ್ಪೋಡು ನಮ್ಮ ಮಾತಲಕ್ಕೇನು ಸಂಘ ನಂಗೆ ಏನು ಮಲ್ಪೊಡುಂದು ಸಂಘ ಮಲ್ತಿನ ತೋಜುಜಿ ಎಂಚ ಕೊರೋನೋಡು ನಮ್ಮ ಗಾಲಿದ ಎತ್ತು ಕಿಮ್ಮತ್ತಂಗೆ ಗೊತ್ತಾಡತ್ತೆ. ಅವೇ ಪ್ರಕಾರ ಈ ಸಂಘ ನಂಗೆ ಏನು ಮಲ್ತು ಬಂದ ವಿಷಯ ನೆಟ್ಟಿ ನಮ್ಮ ಧಾರ್ಮಿಕ ಓಲ ದೊಡ್ಡ ಕಣ್ಣ ಕೇಂದ್ರ ತಿಕ್ಕಂದು ಅಂಡ ಒಂದೇ ಒಂಜಿ ನಾಟಕ ರೂಪೋಡು ಆ ರಿಯಲಿ ಅನಂಜಿ ಆ ಕಥೆನ ನಮ್ಮ ಉಡಲು ಬೊಗ್ಗೆಡು ನಮ್ಮ ಕಣ್ಣು ನೀರು ಬರ್ತದೆ ಪ್ರತಿ ಒಂದು ವಿಷಯ ಈತ ಇಮೋಷನ್ ಬಂದಾಗ ಅವು ನಮ್ಮ ಪನ್ಪಿನಾಥ ಸುಲಭ ಹೆಚ್ಚಿ ದೇಪಣ್ಣಾಗ ನಮ್ಮ ತೂವರ ಮಜಾ ನಾಂಡಲ ಯಾನ್ ಹೆಚ್ಚು ತೂಚ ತಾನದ ಲೋಕಲ ಯಾನ್ ತಾನದೇನೆ ಏನ ತಾನ ಲೋಕಲ ತಗೊಲು ಈತ ಮೇಲೆ ಬತ್ತನ ಕೋಡ ಐತಾರ ದಿನ ನಮ್ಮ ಮಾತು ಇಲ್ಲಾಡುತ್ತ ಅಂಡ್ ಅವರು ಪೂರ ದಿನ ಕಾಂಟ್ರಾಕ್ಟ್ ಭಯ ಮುಟ್ಟಲ್ಲ ಆಯ್ತಾ ಸ್ಟ್ರಾಂಗ್ ಇರ್ತಾರೆ ಆಯ್ತಾ. ಅರ್ಥಾತ್ ಪ್ರತಿ ಒಂದು ತಾನು ಬಣ್ಣದ್ದು ಪ್ರತಿ ಒಂದು ಲೋಕಲ್ ಆಫೀಸಲ್ಲ ಈತ ಮೆಹನತ್ ಬರ್ತದೆ, ಈತ ಅವರು ಪ್ರೊಫೆಷನ್ ಕಂತದೆ ನಮ್ಮ ಉಡಲು ಮುಟ್ಟುಲಕ್ಕ ಒಂಜಿ ಮಲ್ತೆ ಬಂಡ ಅವು ಮಲ್ಲ ಒಂದು ವಿಷಯದ ವಿಷಯ.
ನಾಟಕ ಸ್ಪರ್ಧೆಯ ಉಸ್ತುವಾರಿ ವಹಿಸಿದ್ದ ಮುಂಬಯಿಯ ಹೆಸರಾಂತ ರಂಗಕರ್ಮಿಗಳಾದ ಮನೋಹರ್ ಶೆಟ್ಟಿ ನಂದಳಿಕೆ, ದಯಾನಂದ್ ಎಸ್ ಸಾಲ್ಯಾನ್ ಮತ್ತು ಜಗದೀಶ್ ರೈ ಅವರನ್ನು ಗೌರವಿಸಲಾಯಿತು. ಹಾಗೂ ತೀರ್ಪುಗಾರರಾದ ಕೃಷ್ಣಕುಮಾರ್ ನಾರಣಕಟ್ಟೆ, ಮೋಹನ್ ಶೇಣಿ, ವಿದ್ದು ಉಚ್ಚಿಲ್ ಅವರನ್ನು ಸನ್ಮಾನಿಸಲಾಯಿತು. ಗೌರವಾಧ್ಯಕ್ಷರಾದ ಎಲ್ವಿ ಅಮೀನ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಎಂಚ ಮೂಜಿ ಇಂಥ ನಾಟಕ ಮಲ್ತೇರು, ಒಂಜಿ ಇಂಥ ನಾಟಕ ಮಲ್ತಂತ ಎಂಕುಲು ಆ ಟೈಮ್ ವರ್ಷ ಒಂಜಿ ಇಂಥ ನಾಟಕ, ಆ ಒಂಜಿ ಇಂಥ ನಾಟಕ ಮಲ್ಪುಣನೇ ಈತ ಬಂಗಾದ ಪೋಂದಿತ್ತಿನ ಆ ಸಂದರ್ಭಡು ಎಂಕ್ಲೆಗ್ ಇನ್ನು ಮುಜಿ ಇಂಥ ನಾಟಕ ನವೀನ ಪಡಿನ ಬಣ್ಣ ನಮರೆ ಈ ಮುಜಿ ಇಂಥ ನಾಟಕ ಒಂಜಿ ಇಂಥ ನಾಟಕಕ್ಕೆ ಬಂಗಾಪುನಂದು ಬಂದಾಗ ಇಜ್ಜು ಸರ್ ಇಜ್ಜು ಸರ್ ಅವು ಆಪುಡು ಆಪುಡು ಎಂಕ್ ಮಲ್ಪ ಇಂದೆಕ್ ಮನ್ಪಿನಿ ಯುವಕರಡ ಪ್ರೋತ್ಸಾಹ, ಇಂದೆಕ್ ಮನ್ಪಿನಿ ನಮ್ಮ ಯುವಕರ ತುಂಬರೋಡು, ಇಂದೆಕ್ ಮನ್ಪಿನಿ ನಮ್ಮ ಯುವಕರನ್ನ ಸಂಘಟನೆ ಅವಡು, ಈ ಯುವಕರೇ ಈ ಸಮಾಜ ದುಮುಕನ ರಾಪಿನ ಪಂಚಿನ ಪಾತ್ರ ಇನಿ ಹರಿಶಣ್ಣ ಈ ಯುವಕರ ನಮ್ಮ ಸಮಾಜವನ್ನು ದುಂಬುಕೊಂಡು ಇಂಥ ಮೂಜಿ ಇಂಥ ನಾಟಕನೇ ಸಾಕ್ಷಿ. ದಾಪಣ್ಣಗ ಇನಿ 319 ಕಲಾವಿದರು ಐತೆ ನಮ್ಮ ಲೋಕಲ್ ಆಫೀಸ್ದ ಒಂದು ಹಿರಿಯರ ನಕಲು ಇರ್ತಾರೆ, ಐತಟ್ಟಿ ಯುವಕರು ಇರ್ತಾರೆ. ಹೈಯೆಸ್ಟ್ 80% ಜನಗಳು ಹೊಸ ಯುವ ಪ್ರತಿಭೆ. ಒಂದೊಂದು ನಾಟಕ ತೂನಗ ಮೂಲ ಅರ್ಥ ಎಂಕುಲು ತೂವೊಂದಿಲ್ಲ ಎಂಚಿನ ಪ್ರತಿಭೆ ಯಾನೆಗಳು ಗುಲ್ತೊಂದಿತ್ತೆ. ಅವಂಜಿ ಅವಂಜಿ ನಾಟಕ ತೂನ ಅನ್ನ ಪ್ರೇತಾರ ಪಂಪ ಹಿಡ್ದ ಒಲಿಪುನು ಯಾಮಡಿ ಒಂದು ಎಂಚಿನ ಇಡೀ ಅಂಚಿನ ಕಲಾವಿದರಿದ್ಲ ಆ ನಮೂನೆ ಆ್ಯಕ್ಟ್ ಮಲ್ಪರ ಸಾಧ್ಯ ಹೆಚ್ಚು. ಅಂಚಿನ ಆ್ಯಕ್ಟ್ ಅಕಲು ಮಲ್ತೊಂದು ಪುನಗ ನಿಜವಾದಂಡಲ ಅರ್ಜನ ಅಕಲೆ ಧನ್ಯವಾದಗಳು ಧನ್ಯವಾದಗಳು. ನಮ್ಮ ನಮ್ಮ ಪ್ರತಿಭೆಲ್ಲ ಈತು ಮೂಡು ಬೈದಂದು ಬಣ್ಣಗ ಇನಿ ಮೂಜಿ ಅಂತ ಈ ವಿಚಾರ ಇನಿ ನಿಜವಾದ ಮುಂಬೈ ನಗರಡು ಈ ತುಳುನಾಡು ಬೈದಿನ ನಮ್ಮ ಯುವಕರು ಇನಿ ನಮ್ಮ ಮೂಲ ಬೊಂಬೈಡು ಹೆಚ್ಚಿನ ಪ್ರದರ್ಶನ ಕೊರ ಸಾಧ್ಯತೆ ಉಂಡು ಪಣ್ಣದು ನಮ್ಮ ತುಯ್ಯ.
ಇಂಥ ಈನ ನನದ ವಿಚಾರ ಉಂಟು. ಹೈಯರ್ ಎಜುಕೇಷನ್ ಸ್ಕೂಲು ಒಂಜಿ ಅವರು ನಮ್ಮ ಸಮಾಜವು ಇನಿ ಲೋಕಲ್ ಆಫೀಸ್ 22 ಲೋಕಲ್ ಆಫೀಸ್ ದಾಖಲು ಇನಿ ಮನಸ್ಸು ಮಲ್ತೆರಡ ನಮ್ಮ ಪ್ರತಿ ಇಲ್ಲತ್ಲ ಪೋದು ಒಂಜೊಂಜಿ ಇಟ್ಟಿಗೆದ ದಾನ ಕೊಂದತ್ತದು. ಇನಿ ಈರ್ನ ಆ ಒಂಜಿ ವಿಚಾರವು ನಮ್ಮ ಯುವಕರ ಕೈ ಜೋಡಿಸ್ಯಾರ ನಾವು ಒಂದು ಐನಾತು ಬೇಗ ಹಾಪುಡು ಮನ್ಪಿನ ಇನ್ನಿತ ಈ ಯುವಕರ ಸೇರ್ತಿನ ಮೊಕ್ಕಲರ್ದೇ ಎಂಕ್ ಒಂಜಿ ಧೈರ್ಯ ಉಂಡು.
ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷರುಗಳನ್ನು ಹಾಗೂ ಬಿಲ್ಲವ ಭವನದಲ್ಲಿ ಸೇವಾನಿರತ ಸಿಬ್ಬಂದಿ ವರ್ಗವನ್ನು ಗೌರವಿಸಲಾಯಿತು. ಅಧ್ಯಕ್ಷೀಯ ಭಾಷಣ ಮಾಡಿದ ಹರೀಶ್ ಜಿ ಅಮೀನ್ ಮಾತನಾಡುತ್ತಾ, ಪ್ರದರ್ಶನಗೊಂಡ ಎಲ್ಲಾ ನಾಟಕಗಳು ಅದ್ಭುತವಾಗಿತ್ತು. ಸಮಾಜದ ಕಲಾ ಪ್ರತಿಭೆ ಕಂಡು ಮೂಕ ವಿಸ್ಮಿತನಾದೆ ಎಂದರು.
ಮ್ಯಾಕ್ಸಿಮಮ್ ಟೈಮ್ ಕೊಡ್ದು ಒಂದು ನಾಟಕೋತ್ಸವ ತೂವೆರೆ ಟ್ರೈ ಮಲ್ತೆ. ಮೂಜಿ ದಿನ ದಿಂಚಿ ಕಾಂಡೆ ಬೈದೆ ನಿಕುಲ್ ಬರ್ಪಿನ ಐತ ಸುರು ದಿಂಚಿ ಬಕ ನಿಕುಲ್ ಪೋದು ಬಕ್ಕನೆ ಇಂಕುಲ್ ವೈಂಡ್ ಅಪ್ ಮಲ್ತದು ಪೋತ ಮೂಜಿ ದಿನ ಅಲ್ಲ. ತೋ ಮೋಸ್ಟ್ಲಿ ಯಾನ್ 15ನೇತ್ ಒಂಜಿ ರಡ್ಡೆ ಎಂಕ್ ಪೂಜೆ ಇತ್ತು ಸುರುತ ದಿನ. ಲಾಸ್ಟ್ ಎನ್ನ ಲೆಕ್ಕ ಲಾಸ್ಟ್ ನಾಟಕ ಎಂಕ್ ತೂವೆರ ಆಜಿ ಎನ್ನ ಲೆಕ್ಕ ಬೋರಿಲಿಯ ಕಾಂದಿವ್ಲಿದ ಒಂಜಿ ತೂವೆರೆ ಒಂಜಿ ಬಾಕಿ ಮೋಸ್ಟ್ಲಿ ಯಾನ್ ಪೂರ ತೂಯೆ. ಎಂಕ್ ರಿಯಲಿ ಶಾಕ್ ಆಂಡ್ ನಮ್ಮ ಎನ್ನ ಮೆಗ್ಗೆ ನಕುಲ್ ಮೆಗ್ದಿ ನಕುಲ್ ಈಚ್ ಶೋಕು ಯಾರ ರಿಯಲಿ ಗ್ರೇಟ್ ಪಂಡ ಈಚ್ ಶೋಕು ಯಾನ್ ಅಂಚ ಒಂದಿತ್ತು. ಯಾನ್ ಓಲ ಪ್ರೊಫೆಷ್ನಲಿ ಒಂಜಿ ಸ್ಟೇಜ್ ಇದು ಕಾಸು ಕೊಡ್ದು ಒಂಜಿ ನಾಟಕ ತೂವೊಂದುಲ್ಲೆ ಆರ್ಟ್ ಪ್ರೊಫೆಷ್ನಲಿ ಆಕ್ಟಿಂಗ್ ಮಲ್ತೊಂದಿತ್ತೀರ್. ಎಲ್ಲಿಯ ಜೋಕುಲ್ ದಿಂಚಿ ಅಕ್ಕ ನಕುಲ್ ಅಮ್ಮ ನಕುಲ್ಲ ಈತ್ ರಿಯಲಿ ಟಚಿಂಗ್ ಕಣ್ಣದು ಒಂದು ಆಂಡ್ ಎಮೋಷನಲಿ ಆಂಡ್ ಫ್ಯಾಮಿಲಿದಲ್ಲ ನೆನ್ಪಾಂಡ್ ನಮ್ಮದಾದ ನೆಕ್ಸ್ಟ್ ಫ್ಯೂಚರ್ ನಮ್ಮೆಲ್ಲ ಅಂಚೆನೆ ಇತ್ತೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಲ್ಪೆರೆ ಉಂಡು, ಕಾಸು ಜಮಾ ಮಲ್ಪೆರೆ ಉಂಡು, ಖರ್ಚಿ ಮಲ್ಪೆರೆ ಕಮ್ಮಿ ಐಕ್ ಪೂರ ಪೂರ ಬರೀತಿತ್ತ ನಿಕುಲ್ ಪನ್ನೊಂದು ಉಪ್ಪೇರ ಒಂದು ಅಧ್ಯಕ್ಷರು ಬಿಲ್ಲವ ಒಂದು ಖರ್ಚಿ ಮಲ್ಪುಜೇರು ಎಡ್ಡೆ ಶೋಕ್ ಮಲ್ಪೊಲಿ ಟಾಯ್ಲೆಟ್ ಬಿಲೆಟ್ ಪೂರ ಐಕ್ ಕಾಸು ಬೋರ್ಡ್ ಹಾಕೊಂಡು ಆತ ಕಾಸು ನಮ್ಮ ಅಸೋಸಿಯೇಷನ್ ಆತ ಇಚ್ಚಿ ನಮ್ಮಡ ನಮ್ಮ ಐತೆ ಒಂಜಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಜಂಕುಲ್ ಜಮಾ ಮಲ್ತೊಂದುಲ್ಲ ಒಂಜಿ 13 ಕೋಟಿ ರೂಪಾಯಿ ಜಮಾ ಮಲ್ತ ನಾನ ಆತೆ ಕಾಸು ನಾನ ಬೋರ್ಡು ಐಕ್ ಈತ ಮಲ್ಲ ಮಲ್ಲ ವೇದಿಕೆ ಗಣ್ಯರ್ ನಕ್ಲೆ ಸೊ that ನಮ್ಮ ಗಣ್ಯರ್ನಕುಲು ಆಲ್ರೆಡಿ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಯಾನ್ ಗಣೇಶ್ ಅಣ್ಣಗೆಲ್ಲ ಪಂಡೆ ಇಂಚ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇಂಕುಲು ಮಲ್ತೊಂದುಲ್ಲ ಇಂಚ ಇಂಚ ಅರೇಗ್ಲ ಗೊತ್ತು ಆಪುಂಡು. ಆರ್ಲ ಒಂಜಿ ಮಲ್ಲ ದಾನಿ ತೋ ಅಕ್ಲೆಗ್ ಗೊತ್ತಾಪುಂಡು ಇಂಚ ಎಂಕ್ಲೆಗ್ ನೆಟೆ ಬತ್ತದು ಯಾನ್ ಅವೇ ಕೆಲಸ ಮಲ್ತೊಂದುದೆ ಲಾಸ್ಟ್ 5-6 ವರ್ಷದಿಂಚಿ ಜನನಕಲ್ದ ಕಾಸ್ಗೆ ನಮ್ಮ. ಬಟ್ ಒಂದು ಒಂಜಿ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಲ್ತದ ಬಕ್ಕ ನೆಕ್ಸ್ಟ್ ಇಯರ್ಲ ನೆಟ ಅಧ್ಯಕ್ಷರ ಬತ್ತಂಡ ಚೂರು ಗಟ್ಟಿದ ಜನ ಬತ್ತಂಡ ಅಕ್ಲೆಗೆ ಒಂದು ಪೂರ ಕಾಸ್ಕೇನ ಅಭ್ಯಾಸ ಅಕ್ಲೆಗೆ ಒಂದು ಪೂರ ಆವಂದ್ ಐಕ ಆತೆ ಚೂರು ಎಂಕುಲು ಎಜುಕೇಶನ್ ಇನ್ಸ್ಟಿಟ್ಯೂಟ್ ಎಡ್ಡೆ ಇತ್ತೆ ಶ್ಯಾಮ್ ಶೆಟ್ಟರ್ನಕಲ್ಲ ಬಕ್ಕ ಉಲ್ಲೇರು ಅಕಲ ಮಲ್ಲ ಮಲ್ಲ ಇನ್ಸ್ಟಿಟ್ಯೂಷನ್ ಉಂಡು. ಎಂಕ್ಲೆಗ್ ಜಲಸ್ ಆಪುಜಿ, ಎಂಕ್ಲೆಗ್ ಖುಷಿ ಆಪುಂಡು. ಅಕಲ ಆತ್ ಮಲ್ಲ ಇನ್ಸ್ಟಿಟ್ಯೂಷನ್ ಉಂಡು, ಆತ್ ಜೋಕುಲ್ ನಕ್ಲೆಗ್ ಎಜುಕೇಶನ್ ಕೊರ್ಪೇರು, ನಮ್ಮ ಜೋಕುಲ್ ನಕ್ಲೆಗ್ಲ ಐಕ್ ಸಪೋರ್ಟ್ ಮಲ್ಪೇರು. ಅಟ್ಲೀಸ್ಟ್ ನಮ್ಮ ಒಂದು ಜನರೇಷನ್ ಮಲ್ತು ತೂಪಾಗ ಒಂದು ಒಂದು ನಮ್ಮ ಮಲ್ತು ತೂಪಾಗ ಅವು ದಾಯಿ ಹಾಕಿದ್ದು ನಮ್ಮ ಐತ ವಿಷಯಕ್ಕೆ ಕುಡ್ಚಿ ನಮ್ಮ ಮಲ್ತದ ತೂಪಾಗ.
ನಾಟಕ ಸ್ಪರ್ಧೆಗೆ ಶೀರ್ಷಿಕೆ ಹಾಡು ರಚಿಸಿದ ಹಾಗೂ ನಾಟಕ ಸ್ಪರ್ಧೆ ಯಶಸ್ವಿಯಾಗಿ ಜರುಗುವಲ್ಲಿ ವಿಶೇಷ ಶ್ರಮಿಸಿದ ಸಾಂಸ್ಕೃತಿಕ ಉಪಸಮಿತಿಯ ಕಾರ್ಯಾಧ್ಯಕ್ಷ ನವೀನ್ ಪಡು ಇನ್ನ, ಕಾರ್ಯದರ್ಶಿ ಜಿಕೆ ಕೆಂಚನಕೇರೆ ಇವರನ್ನು ವಿಶೇಷವಾಗಿ ಗೌರವಿಸಲಾಯಿತು. ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ಪುರುಷೋತ್ತಮ್ ಕೋಟ್ಯಾನ್, ಜಯಂತಿ ವಿ ಉಳ್ಳಾಲ್, ಸುರೇಶ್ ಕುಮಾರ್, ಕೋಶಾಧಿಕಾರಿ ರವಿ ಸನಿಲ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಕುಂತಲಾ ಕೋಟ್ಯಾನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಬಳಿಕ ವೇದಿಕೆಯ ಗಣ್ಯರು ನಾಟಕ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಮಾಣಪತ್ರ, ಪಾರಿತೋಷಕ ವಿತರಣೆ ಮಾಡಿದರು. ಈ ಬಾರಿಯ ಸ್ಪರ್ಧೆಯಲ್ಲಿ ಮೀರಾ ರೋಡ್ ಸ್ಥಳೀಯ ಸಮಿತಿಯ ಅಶೋಕ್ ವಳದೂರು ನಿರ್ದೇಶನದ ಬಗ್ಗನ ಭಾಗ್ಯ ಪ್ರಥಮ ಸ್ಥಾನವನ್ನು ಅಲಂಕರಿಸಿದರೆ, ಕಾಂದಿವಲಿ ಸಮಿತಿಯ ಚಂದ್ರಕಾಂತ್ ಸಾಲ್ಯಾನ್ ನಿರ್ದೇಶನದ ದೇಯಕ್ಕನ ದೈವದಿಲ್ ದ್ವಿತೀಯ ಹಾಗೂ ಡೋಂಬಿವಲಿ ಸಮಿತಿಯ ನವೀನ್ ಸುವರ್ಣ ಬೇಂಗ್ರೆ ನಿರ್ದೇಶನದ ಸಂಸಾರ ಮೂರನೇ ಸ್ಥಾನವನ್ನು ಪಡೆದು ಸಾಧನೆ ಮಾಡಿವೆ. ಅತ್ಯುತ್ತಮ ನಟ, ನಟಿ, ಪೋಷಕ ನಟ, ಪೋಷಕ ನಟಿ, ಬಾಲನಟ, ನಟಿ ಹಾಗೂ ವಿವಿಧ ತಾಂತ್ರಿಕ ವಿಭಾಗದಲ್ಲೂ ತೀರ್ಪುಗಾರರು ಆಯ್ಕೆ ಮಾಡಿದವರನ್ನು ಪಾರಿತೋಷಕ ನೀಡಿ ಅಭಿನಂದಿಸಲಾಯಿತು.
ಈ ಬಾರಿಯ ನಾಟಕ ಸ್ಪರ್ಧೆಯಲ್ಲಿ 15 ನಾಟಕಗಳಲ್ಲಿ 318 ಕಲಾವಿದರು ಅಭಿನಯಿಸಿ ತಮ್ಮ ಮನೋಜ್ಞ ಅಭಿನಯದಿಂದ 3 ದಿನಗಳು ಕಿಕ್ಕಿರಿದು ಸೇರಿದ್ದ ಸಮಾಜ ಬಾಂಧವರ, ಕಲಾಪ್ರೇಮಿಗಳ ಪ್ರಶಂಸೆಗೆ ಪಾತ್ರರಾದರು. ನಾಟಕ ಸ್ಪರ್ಧೆ ಮುಂಬೈಯಲ್ಲಿ ತುಳು ರಂಗಭೂಮಿಯ ಕಳೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.
ಕಡೆ ಮುಟ್ಟ ಇಲ್ಲ ಒಟ್ಟು ಗುಪ್ಪಣೆ ಯಾನಿಲ್ಲ ದೋಸ್ತಿ ಪಪ್ಪ, ಯಾನಿಲ್ಲ.
ಅಮೆರಿಕ ಪಿದಾರ್ದಿಲ್ಲ ಕಡೆ ಮುಟ್ಟದ ದೋಸ್ತಿ.
ಅಮೆರಿಕ ಬಿದಾರ್ದಿನ ಇಲ್ಲ ಮಗೆ ಆಂಡ ಯಾನಿನ ದೋಸ್ತಿ ಪಪ್ಪ, ಇನ್ನ ದೋಸ್ತಿ ಕಡೆ ಮುಟ್ಟ ಇಲ್ಲ ಒಟ್ಟು ಗುಪ್ಪಳ ದೋಸ್ತಿ ಪಪ್ಪ ಅಂತ ದೋಸ್ತಿ. ಕೃಷ್ಣ ಅಂತಾರೆ ಎಂಕೆನ ಮುಟ್ಟಿದ ಬರ್ತಿ ಎಂಕೆನ ಪಪ್ಪ ಮಾಡು ಯಾನ ದೋಸ್ತಿ ಕಡೆ ಮುಟ್ಟ ಅಲ್ಲಿ ಒಟ್ಟು ಗುಪ್ಪಣೆ ದೋಸ್ತಿ. ಯಾನ ಅಮೆರಿಕ ಹೋಗಿದ್ದಿ, ಯಾನ ಅಮೆರಿಕ ಹೋಗಿದ್ದಿ, ಕಡೆ ಮುಟ್ಟ ಅಣ್ಣ ಸೇವೆ ಮಾಡ್ತಾರೆ. ಸೂರ್ಯ ಸೂರ್ಯ ನಮ್ಮ ಮೇಲೆ ಸೇವೆ ಅನ್ಕೊಂಡು ಆಗತ್ತಿದ್ದಿ. ಯಾನಲ್ಲ ಯಾನ್ ಆ ಅಜ್ಜಿಗೆ
ಅನ್ನ ಪುಲ್ಲಿ ಅಂದು ಈ ರೆನನ್ ತೋಜಲಕ್ಕ ಎನ್ನ ಪಪ್ಪಗು ಏರೆಗಾನಲ್ಲ ಅನ್ನ ಮಗೆ ಅಂತ ತೋಜನ ಅಗತಿಜ್ಜಿ ಯಾಕಂಡ ಯಾನಿಲ್ಲ ಅನ್ನ ಮಗೆ ಅಲ್ಲೇ ಯಾನು ಇನ್ನೇ ಅರೆಗೆ ತುಂಬ್ಕೊಂದಿಲ್ಲ. ಪಪ್ಪ ಪೋಯ್ ಪಪ್ಪ ನಮ್ಮ ಎಲ್ಲ ಪೋಯ್ ಬಲೆ ಲಕ್ಲೆ ಪಪ್ಪ ಪೋಯ್ ನಮ್ಮ ಎಲ್ಲ ಪೋಯ್ ಬಲೆ ಪಪ್ಪ ಲಕ್ಲೆ ಪಪ್ಪ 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 ಲಕ್ಲೆ ಪಪ್ಪ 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 ಲಕ್ಲೆ ಪಪ್ಪ ಲಕ್ಲೆ.
ನಮ್ಮ ಮರಣಗು ಡೋಲು ಪಾಡಿಜಿಂದಲ್ಲ ಆರ್ನ ಬೊಜ್ಜಗು ಡೋಲು ಪಾಡುಗ ಯಾನು ಪನ್ಪೆನ್ ಒಂತೆ ಕೇಳ ಮಗ.
ಅಮ್ಮ
ಈ ಒಂತೆ ಎನ್ನಿದು ತೂಲ.
ನಿನ್ನ ಕಾಲದ ಜನಕ್ಲೆಡ ಈ ಸಂಪ್ರದಾಯ ಇತ್ತಡು ನಡೆತೊಂದು ಬೈತಿಡು. ಈ ಪನ್ಪಿಲಕ ನಮ್ಮ ನನಲ ಊರ್ದನ ಗುಲಾಮರ ಅವಳು. ಆಂಡ ಎನ್ನ ಪಾತ್ರ ಸರಿಕೇನು ಎನ್ನ ಕಾಲೋಡು ಈ ಸಂಪ್ರದಾಯ ನಡಪರೆ ಯಾರು ಜೀವನ್ ಪೈತದ ಬುಡಯೆ ಎನ್ನ ಕೂಟದ ಉಲ್ಲಾ ಬುಡಯರು ಬೊಕ್ಕ ನಿಕ್ಕಿಷ್ಟ ಬದ್ಲಾಗ ಮಲ್ಪೋ.
ಪೋಂಬೆ ಪೋ ರಕ್ತಕ್ಷರ ಬರವು ಕಲ್ತೆಂದು ಚೆಂಡಲ್ಲ ಕಂಡಲ್ಲ ಒಟ್ಟುಗು ದಂಟಡ ಉಲ್ಲಯನ ಮರಳುಗು ಡೋಲು ಪಾಡಿಚಿ ಆಂಡ ಆರ್ನ ಬೊಜ್ಜವು ಖಂಡಿತ ಡೋಲು ಪಾಡುವೇನೆ. ತೂಕ ಮೇನ ಕೂಟದ ದಾದ ಮಾತ ಮಲ್ಪೇರು.